ಸಿಕ್ಕೋದಿಲ್ಲ. ಯಾರೋ ಬರ್ತಾರೆ, ಯಾರೋ ಹೋಗ್ತಾರೆ. ಅದಕ್ಕೆ ಪ್ರತಿಯೊಂದು ಪೊಲೀಸ್ ಪೊಲೀಸ್ ಲಿಮಿಟಲ್ಲಿ ಫಾರಿನರ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲಿದ್ದಾರೆ, ಅವರು ಮನೆ ತೊಗೊಂಡಿದ್ದಾರಾ, ಹಾಸ್ಟೆಲ್ನಲ್ಲಿದ್ದಾರಾ, ಪೇಯಿಂಗ್ ಗೆಸ್ಟಲ್ಲಿದ್ದಾರಾ, ಅವ್ರ ಹತ್ರ ವೀಸಾ ಇದೆಯಾ, ವೀಸಾ ಇಲ್ವಾ, ಅನಧಿಕೃತವಾಗಿದ್ದಾರಾ, ಇದೆಲ್ಲವನ್ನು ಕೂಡ ಪ್ರತಿ ಪೊಲೀಸ್ ಲಿಮಿಟಲ್ಲಿ ಅವರವರ ಜುರಿಸ್ಟಿಕ್ಷನ್ನಲ್ಲಿ ಅವರು ಇದನ್ನು ವೆರಿಫೈ ಮಾಡಿ ಡಾಕ್ಯುಮೆಂಟ್ ರೆಡಿ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಕಾರಣ ಏನು ಅಂತೇಳಿದರೆ, ಇತ್ತೀಚೆಗೆ ತಾವು ನೋಡಿದ್ರಿ ಗಂಗಾವತಿಯಲ್ಲಿ ಆಗಿದಂಥ ಇನ್ಸಿಡೆಂಟು ನಮ್ಮನ್ನೆಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸುವಂಥ ರೀತಿಯಲ್ಲಿ ಆಗಿದೆ. ಅಂಥ ಘಟನೆಗಳಾಗಬಾರ್ದು. ಅದಕ್ಕೋಸ್ಕರ ನಾವು ಅವರನ್ನು ಮಾನಿಟ್ರ್ ಮಾಡಿದರೆ, ಯಾವ ಫಾರಿನರ್ ಬರ್ತಾರೆ ಹೋಗ್ತಾರೆ, ಏನು ಅವರ ಆ್ಯಕ್ಟಿವಿಟಿ ಏನು, ಅದನ್ನು ಮಾನಿಟ್ರ್ ಮಾಡಿ ಮಾಡಿದರೆ ಅಂಥ ಸಮಸ್ಯೆಗಳನ್ನು ನಾವು ಒಂದಿಷ್ಟು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಅದನ್ನು ಕೂಡ ಯೋಚನೆ ಮಾಡಿ ಹೇಳಿದ್ದೇವೆ. ಅದನ್ನು ಚರ್ಚೆ ಮಾಡಿದ್ದೇವೆ. ಅದಕ್ಕೆ ಏನೆಲ್ಲ ಸೂಚನೆ ಕೊಡಬೇಕು ಅದನ್ನೆಲ್ಲ ನಾನು ಕೊಟ್ಟಿದ್ದೇನೆ. ಹಾಗಾಗಿ ಇವತ್ತು ಭಾಳ ಒಂದು ರೀತಿಯಲ್ಲಿ ನಮ್ಮ ಇಲ್ಲಿನ ಎಸ್ ಪಿ ಅವರು ಭಾಳ ಒಂದು ಶಾಸಕರನ್ನು, ಸಚಿವರನ್ನು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಅವರು ಒಂದು ಇಪ್ಪತ್ತು ವೆಹಿಕಲ್ಸನ್ನು ಅವರ ಶಾಸಕರ ನಿಧಿಯಿಂದ ಕೊಡೋ ರೀತಿಯಲ್ಲಿ ಮಾಡಿಕೊಂಡಿದ್ದಾರೆ. ಜೊತೆಗೆ ಈ ಕಚೇರಿಯನ್ನು ಕೂಡ ಭಾಳ ಉತ್ತಮವಾಗಿ ಆಲ್ಟ್ರೇಷನ್ಸ್ ಮಾಡಿ ಅಲ್ಲಿ ಸೈಬರ್ ಕ್ರೈಮಿಗೆ ಭಾಳ ಮುಖ್ಯವಾಗಿ cyber crime monitoring, social media media monitoring ಇದನ್ನೆಲ್ಲ ಮಾಡೋದಕ್ಕೆ ಫೆಸಿಲಿಟೀಸನ್ನು ಮಾಡಿದ್ದಾರೆ. ನಮ್ಮ ಗ್ರಾಸಿಮ್ ಏನದು ಕಂಪನಿ, ಗ್ರಾಸಿಮ್ ಕಂಪನಿಯವರಿಂದ ಮತ್ತು ಅವರು ಒಂದು ಕಂಪ್ಯೂಟರ್ ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟ ರೀತಿಯಲ್ಲಿ ಕಂಪ್ಯೂಟರ್ ಟ್ರೈನಿಂಗ್ ಕೊಡೋದಕ್ಕೆ ಒಂದು ಫೆಸಿಲಿಟಿ ಕ್ರಿಯೇಟ್ ಮಾಡಿಸಿದ್ದಾರೆ. ಅದು ಭಾಳ ಉತ್ತಮವಾಗಿದೆ. ನಾವು ರಾಜ್ಯದಲ್ಲಿ ಈಗಾಗಲೇ ನಾವು ನಮ್ಮ ಸೈಬರ್ ಯೂನಿಟಲ್ಲಿ ಬೆಂಗಳೂರಿನಲ್ಲಿ ಪ್ರತಿಯೊಬ್ಬ ಕಾನ್ಸ್ಟೇಬಲ್ಲು ಕೂಡ ಸೈಬರ್ ಗೊತ್ತಿರಬೇಕು. Every constable in the state must know the cyber handling. ಅದಕ್ಕೆ ಅವರಿಗೆ ಕಂಪ್ಯೂಟರ್ ಟ್ರೈನಿಂಗನ್ನು ಕೊಡಬೇಕು. ಈಗಾಗಲೇ ಸುಮಾರು ನಲವತ್ತು ಸಾವಿರ ಜನರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ ರಾಜ್ಯದಲ್ಲಿ. ನಿರಂತರವಾಗಿ ಅದು ನಡೀತಾ ಇದೆ. ಪ್ರತಿಯೊಬ್ಬ ಕಾನ್ಸ್ಟೇಬಲ್ಲು, ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಅವರಿಗೆ ಸೈಬರ್ ಬಗ್ಗೆ ಟ್ರೈನಿಂಗನ್ನು ನಾವಲ್ಲಿ ಸೆಂಟ್ರಲ್ ಆಫೀಸ್ ಹತ್ರ ಕೊಡ್ತಾ ಇದ್ದೀವಿ. ಈಗ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಅಂಥದ್ದೇ ಒಂದು ಟ್ರೈನಿಂಗ್ ಸೆಂಟ್ರನ್ನು ಮಾಡೋದಕ್ಕೆ ತಿಳಿಸಿದ್ದೀವಿ. ಎಸ್ ಪಿ ಅವರು ಇಲ್ಲಿ ಅವರು ಇದನ್ನು ಮೊದಲನೇದಾಗಿ ಈ ಜಿಲ್ಲೆಯಲ್ಲಿ ಕ್ರಮ ತಗೊಂಡಿದ್ದಾರೆ. ಇದು ನಾನು ಮಾಡಿದಂಥ ಅಬ್ಸರ್ವೇಷನ್ಸು. ಆದ್ದರಿಂದ ಈ ಜಿಲ್ಲೆಯಲ್ಲಿ ಹೆಚ್ಚು ಸಂಖ್ಯೆ ನೋಡಿದ್ರೆ ಹೆಚ್ಚು ಅಪರಾಧಗಳು ಸಂಖ್ಯೆ ಕಡಿಮೆ, ಆದರೆ ಹಾಗಂತ ಹೇಳಿ ಏನೂ ಆಗಲೇ ಇಲ್ಲ, ಆಗ್ತಾನೇ ಇಲ್ಲ ಅನ್ನೋದಕ್ಕೆ ಆಗೋದಿಲ್ಲ. ಆದ್ದರಿಂದ ಭಾಳ ಎಚ್ಚರಿಕೆಯಾಗಿ ಇರಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ.